Hello everyone, welcome back to my YouTube channel with another video. ನಾನು ನಿಮ್ಮ ಪ್ರೀತಿಯ ಅಮೃತ. ಇವತ್ತು ಆಫ್ಟರ್ ಲಾಂಗ್ ಟೈಮ್ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ನನಗೆಲ್ಲ ಎಕ್ಸಾಮ್ಸ್ ನಡೀತಿತ್ತು. ನಾನು ಟ್ಯೂಷನ್ ಮಾಡ್ತಿದ್ದೀನಲ್ವ, ಸೊ ಅಲ್ಲಿಗೆ 10th ಮಕ್ಕಳು ಬರ್ತಿರೋದ್ರಿಂದ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಈ ಡೈಲಿ ವ್ಲಾಗ್ ಜೊತೆ ಏನಾದರೂ ಕ್ರಿಯೇಟಿವ್ ಆಗಿ ಎಕ್ಸ್ಟ್ರಾ ವ್ಲಾಗ್ಸ್ನ ಹಾಕಬೇಕು ಅಂತೇಳಿ ಸ್ವಲ್ಪ ಯೋಚನೆ ಮಾಡೋಣ ಅಂತೇಳಿ ವ್ಲಾಗ್ಸ್ನ ಅಲ್ಲಿಗೆ ನಿಲ್ಲಿಸಿದ್ದೆ. ಇವತ್ತು ಒಂದು ವ್ಲಾಗ್ ಮಾಡ್ತಿದ್ದೀನಿ. ಅದಕ್ಕೆ ಏನಪ್ಪ ಕಾರಣ ಅಂತ ಹೇಳಿದ್ರೆ, ಅಗೇನ್ ನಮ್ಮ PU friends ಜೊತೆ ರಿಯೂನಿಯನ್. ಅಂದರೆ ಮೀನ್ಸ್ ನಾವು ಯಾರ್ದಾದ್ರೂ ಬರ್ಡೇ ಇದ್ದರೆ ಮಾತ್ರ ಆಲ್ಮೋಸ್ಟ್ ಜೊತೆ ಸೇರೋದು. ಇವತ್ತು ನಮ್ಮ ಆ್ಯಪಲ್ ಅಂದರೆ ನಮ್ಮ ರಕ್ಷು ಗೌಡ, ನಮ್ಮ ಇನ್ನೊಬ್ಬರು ವ್ಲಾಗರ್ನ ನಾನು ಹಳೆ ವೀಡಿಯೋದಲ್ಲಿ ಪರಿಚಯ ಮಾಡಿದ್ದೆ, ಅವ್ರದ್ದು ಬರ್ಡೇ ಇದೆ. ಸೊ ಅದಕ್ಕೋಸ್ಕರ ಇವತ್ತು ರಿಯೂನಿಯನ್ ಅಂದರೆ ಒಂದು ಪಾರ್ಟಿ, ಅವ್ರು ಪಾರ್ಟಿ ಕೊಡಿಸ್ತಾರೆ, ನಾವು ಕೇಕ್ ಕಟ್ ಮಾಡಿಸ್ತೀವಿ, ಆ ಥರ ಅಷ್ಟೇ. ಬನ್ನಿ, ಹೋಗ್ತಾ ಹೋಗ್ತಾ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಜೊತೆಗೆ ನನಗೆ ಕೋಲ್ಡ್ ಬೇರೆ ಆಗ್ಬಿಟ್ಟಿದೆ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಜೊತೆಗೆ ಇನ್ನೂ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇರೋರು ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಆನ್ ಮಾಡ್ಕೊಳ್ಳಿ. ನಿಮಗೆ ನೋಟಿಫಿಕೇಷನ್ ಬಂದ ತಕ್ಷಣ ಪ್ಲೀಸ್ ನನ್ನ ವೀಡಿಯೋನ ವಾಚ್ ಮಾಡಿ. ಬರ್ಡೇ ಅವಳ್ದಾಗಿರೋದ್ರಿಂದ ನಾನು ಈ ಥರ ಸಿಂಪಲಾಗಿ ರೆಡಿ ಆಗೋಣ ಅಂತ ಹೇಳಿ ಸಿಂಪಲಾಗಿ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಅವಳು ಹೇಗೆ ರೆಡಿಯಾಗಿರ್ತ, ಒಂದು ಡ್ರೆಸ್ ಕೊಡ್ಸಿದ್ದೀವಿ, ಅದು ಹಾಕೊಂಡು ಹೇಗೆ ರೆಡಿಯಾಗಿರ್ತಾಳೆ ಅಂತ ನೋಡಬೇಕು. ಜೊತೆಗೆ ಹೋಗ್ತಾ ಇರ್ಬೇಕಾದ್ರೆ ಅವಳು ಸಿಗ್ತಾಳೆ, ಅವಳನ್ನು ನನ್ನ ಬೈಕಲ್ಲೇ ಕರ್ಕೊಂಡು ಹೋಗ್ಬೇಕು. ಹೋಗ್ತಾ ಹೋಗ್ತಾ ತೋರಿಸ್ತೀನಿ ಫ್ರೆಂಡ್ಸ್.
ಇವಾಗ ನಾನು ಮತ್ತು ನಮ್ಮ ನಿಶು ನಮ್ಮ ಬರ್ಡೇಗಲ್ ರಕ್ಷುಗೋಸ್ಕರ ಕೇಕ್ ತೊಗೊಂಡೋಗೋಣ ಅಂತ ಕೇಕ್ ಶಾಪಿಗೆ ಬಂದಿದ್ದೀವಿ. ಇವಾಗ ನಮ್ಮ ಬರ್ಡೇಗಲ್ ಎಂಟ್ರಿ ಆದ್ಲು ನೋಡಿ. ನಮ್ಮ ಬರ್ಡೇಗಲ್ನ ಕರ್ಕೊಂಡು the lion ರೆಸ್ಟೋರೆಂಟಿಗೆ ನಾವು ಬಂದ್ವಿ. ಬಂದ್ಬಿಟ್ಟು ಲಿಫ್ಟಲ್ಲಿ ಈ ಥರ ಪೋಸ್ ಕೊಡ್ತಿದ್ದೀವಿ.
ಆ್ಯಪಲ್.
2 ದಿನ ಆದ್ಮೇಲೆ ಬರ್ತಾವ್ರೆ.
ನಾವು celebration starts.
Okay, enjoy. Happy birthday to you.
ಬೇಡ, ಅವಳಿಗೆ ತೋರ್ಸೋದು ಬೇಡ.
ಇದು ನಮ್ಮ ಮಿಸ್ ರಕ್ಷುಗೌಡ ಅವ್ರಿಗೋಸ್ಕರ ತಂದಿರೋ ಕೇಕ್.
ಗಾಬರಿ. Happy
Day to you, happy birthday to you. ಇನ್ನೊಂದು ಚಿಕ್ಕ ಕ್ಯಾಂಡಲ್ ಐತೆ, ಬೇಕು ಅಂದ್ರೆ ಹಚ್ಕೋ. ನೋಡಿ, ನಿಂಗೆಲ್ಲ pink pink pink.
Cake cut ಮಾಡಿದ್ಮೇಲೆ ನಮ್ಮೆಲ್ಲರಿಗೂ ಹೊಟ್ಟೆ ಹಸಿತಿತ್ತು ಅಂತೇಳಿ ಇವರಿಬ್ಬರು ಸೇರ್ಕೊಂಡು ಏನೋ ಆರ್ಡರ್ ಮಾಡ್ತಿದ್ರು. ಅಷ್ಟರಲ್ಲಿ ನಾನು ರೆಸ್ಟೋರೆಂಟ್ನ ಕ್ಯಾಪ್ಚರ್ ಮಾಡ್ತಿದ್ದೆ. ಈ ಹುಡುಗಿರಂದ್ರೆ ಏನು ಸುಮ್ಮನೆನಾ? ಎಲ್ಲಿಗೆ ಬಂದರೂ ಫೋಟೋಸ್ ತೆಗೆಸ್ಕೊಳ್ಳೋದನ್ನ ಬಿಡೋದಿಲ್ಲ. ಇವರಿಬ್ಬರು ಫೋಟೋಸ್ ತೆಗೆಸ್ಕೊಳ್ಳೋದಕ್ಕೆ ಸ್ಪಾಟ್ ಸರ್ಚ್ ಮಾಡ್ತಿದ್ರೆ, ನಾನು ಅಷ್ಟರಲ್ಲಿ ಒಂದು ರೆಸ್ಟೋರೆಂಟ್ದು ವಿಡಿಯೋ ಮಾಡ್ಕೊಂಡು ಬಂದೆ. ಇಲ್ಲಿ ಟಾಪ್ ವ್ಯೂ ಎಲ್ಲ ಇದ್ದಿದ್ರಿಂದ ತುಂಬಾ ಚೆನ್ನಾಗಿತ್ತು. ನಮ್ಮ ಹುಡುಗಿರ್ಗಂತೂ ಫೋಟೋಸ್ ತೆಗೆಸ್ಕೊಳ್ಳೋದಕ್ಕೆ ಹೇಳಿ ಮಾಡಿಸಿದ ಜಾಗ ಅನ್ನೋ ಥರ ಇತ್ತು. ನಾನು ನೋಡ್ಕೊಂಡು ಬರೋ ಅಷ್ಟರಲ್ಲಿ ನಾವು ಆರ್ಡರ್ ಮಾಡಿ ಬಂದೇ ಬಿಡ್ತು.
ನೀಟಾಗಿ ಕ್ಲೀನ್ ಮಾಡು ನನಗೆ. ವಿಡಿಯೋ ಮಾಡ್ತಿದ್ದೀನಿ.
ಸೆಲೆಬ್ರೇಷನ್ ಎಲ್ಲ ಮುಗಿಸ್ಕೊಂಡು ನಮ್ಮ ಹುಡುಗಿ ಜೇಬಿಗೆ ಕತ್ರಿ ಹಾಕ್ಬಿಟ್ಟು ನಾವಿವಾಗ ಮನೆ ಕಡೆ ಹೊರಡ್ತಿದ್ದೀವಿ. ಯಾರು ಏನೇ ಹೇಳಿ ಫ್ರೆಂಡ್ಸ್, ಈ ಟ್ರಿಯೋ ಫ್ರೆಂಡ್ಸ್ದು ಒಂಥರ ಬಾಂಡಿಂಗ್ ಇರುತ್ತಲ್ಲ, ಅದೊಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಫ್ರೆಂಡ್ಶಿಪ್ ಕೂಡ ಒಂಥರ ಸ್ಪೆಷಲ್. ಯಾಕೆ ಅಂದರೆ ನಾವೇನೇ ಬೇಜಾರು ಮಾಡಿಕೊಂಡ್ರೂ ಸ್ವಲ್ಪ ದಿನದಲ್ಲಿ ಸರಿಯಾಗ್ಬಿಡ್ತೀವಿ. ಆ ಥರ ಒಂಥರ ಸ್ಪೆಷಲ್ ಫ್ರೆಂಡ್ಶಿಪ್ ನಮ್ಮದು.